ಎನ್ಎಲ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತ ಕುಂಬಾರ್.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆಯಿಂದ ಇವತ್ತಿನ ದಿವಸ ಬೃಹತ್ ಪ್ರತಿಭಟನೆಯನ್ನು ಬಿಜಾಪುರ ಅಂಬೇಡ್ಕರ್ ವೃತ್ತದಿಂದ ಗಾಂಧಿ ವೃತ್ತವಾಗಿ ಇವತ್ತಿನ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಉದ್ದೇಶ ಇಷ್ಟೇ, ಮಾನ್ಯ ಸಿದ್ದರಾಮಯ್ಯವರು ಈ ಒಂದು ದೇಶ ಕಂಡಂಥ, ರಾಜ್ಯ ಕಂಡಂಥ ಒಬ್ಬ ಶ್ರೇಷ್ಠ ನಾಯಕ. ಅದರಲ್ಲಿ ವಿಶೇಷವಾಗಿ ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರಿಗೆ ಮತ್ತು ಹಾಗೂ ಕಟ್ಟ ಕಡೆಯ ಒಂದು ವ್ಯಕ್ತಿಗೆ ನ್ಯಾಯ ಕೊಡಿಸುವಂಥ ಏಕೈಕ ಮಹಾನ್ ವ್ಯಕ್ತಿ ಅಂದರೆ ಸಿದ್ದರಾಮಯ್ಯನವರು. ಹೀಗಾಗಿ ಅವರು ಒಂದು ಉದ್ದೇಶಪೂರ್ವಕವಾಗಿ ಅವ್ರ ಮೇಲೆ ಒಂದು ಮೂಡ ಅನ್ನುವ ಪ್ರಕರಣವನ್ನು ದಾಖಲೆ ಮಾಡಿ ಒಬ್ಬ ಖಾಸಗಿ ವ್ಯಕ್ತಿ ಅವ್ರ ಮೇಲೆ ಒಂದು ಕಪ್ಪು ಚುಕ್ಕೆ ಹಾಕಿದ್ದಾರೆ. ಯಾಕಂದ್ರೆ ಇವತ್ತಿನ ದಿವಸ BJP ಸರ್ಕಾರ ಹೇಗಿದೆ ಅಂದರೆ ಒಂದು ಸಂವಿಧಾನ ವಿರೋಧಿ BJP ಸರ್ಕಾರ ಇರೋದ್ರಿಂದ ಇಲ್ಲಿ ಏನು ನಮ್ಮ ರಾಜ್ಯಪಾಲರದಾರಲ್ಲ, ಕರ್ನಾಟಕ ರಾಜ್ಯಪಾಲರು BJPಯವರನ್ನು ಕೈಗೊಂಬೆ ಆಗಿದ್ದಾರೆ. ಅದಕ್ಕಾಗಿ ಈ ಒಂದು ಸಿದ್ದರಾಮಯ್ಯನವರ ಒಂದು ನಾಯಕತ್ವ ಅವ್ರಿಗೆ ಸಹಿಸಲಾಗದಂತೆ, ಅಂದರೆ ಸಿದ್ದರಾಮಯ್ಯನವರು ಕೆಳಗಿಳಿಸಿದ್ರೆ ಇದು ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮಣ್ಣಾಗುತ್ತೆ ಅನ್ನೋ ಒಂದು ವಿಚಾರ ಇಟ್ಟುಕೊಂಡು ಸಿದ್ದರಾಮಯ್ಯನವರನ್ನು ಟಾರ್ಗೆಟ್ ಮಾಡಿದ್ದಾರೆ. ಬಟ್ ಅದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದು ಏನು ದೊಡ್ಡ ಪ್ರಕರಣ ಅಲ್ಲ, ಅದೊಂದು ದೊಡ್ಡ ದಾಖಲೆನೂ ಅಲ್ಲ. ಅದು ಆ ಒಂದು ಕಾರಣಕ್ಕಾಗಿ ಇವತ್ತಿನ ದಿವಸ ರಾಜ್ಯಾದ್ಯಂತ ನಮ್ಮ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಉಗ್ರವಾದಂಥ ಹೋರಾಟ ಮಾಡಿದ್ದೇವೆ. ಅಕಸ್ಮಾತ್ ಈ ಸಿದ್ದರಾಮಯ್ಯನವರಲ್ಲಿ ಆದಂಥ ಆ ಪ್ರಾಸಿಕ್ಯೂಷನನ್ನು ಹಿಂದೆ ತಗೊಂಡ್ರೆ ಸರಿ, ಇಲ್ಲ ಅಂದರೆ ಅದು ಇನ್ನೂ ಒಂದು ಉಗ್ರವಾದಂಥ, ಇದು ಸುಮ್ಮನೆ ಒಂದು ಜಸ್ಟ್ ಸ್ಯಾಂಪಲ್ ಅಂತ ಹೇಳ್ತೀವಿ. ಇನ್ನೂ ಇದು ಮುಂದೆ ಏನಾಗುತ್ತೆ ಅನ್ನೋದು ಏನಾಗುತ್ತೆ ಗೊತ್ತಿಲ್ಲ. ಬಟ್ ಇದು ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಸಿದ್ದರಾಮಯ್ಯ ಇದ್ದಂಥ ಆರೋಪವನ್ನು ಈ ಕೂಡಲೇ ಅದನ್ನು ಯಾರು ಮಾಡಿದಾರ ಆರೋಪ ಅದನ್ನು ಹಿಂದೆ ತಗೊಂಡ್ರೆ. ದಿವಸ ಅಂಬೇಡ್ಕರ್ ವೃತ್ತದಿಂದ ಗಾಂಧಿ ವೃತ್ತದವರೆಗೆ ನಾವು ನಮ್ಮ ಬೃಹತ್ ಪ್ರತಿಭಟನೆ ಮುಂದುವರಿಸಿಕೊಂಡು ಅಲ್ಲಿ ಆ ಗಾಂಧಿ ವೃತ್ತದಲ್ಲಿ ಒಂದು ಮಾನವ ಸರಪಳಿಯನ್ನು ಮಾಡೋದ್ರ ಮುಖಾಂತರ ಒಂದು ಬೃಹತ್ ಪ್ರತಿಭಟನೆಯನ್ನು ಸಹಿತ ನಾವು ಮಾಡಿದ್ದೀವಿ. ಅಲ್ಲಿಂದ ಸೀದಾ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಇವತ್ತಿನ ದಿವಸ ಮನವಿಯನ್ನು ಸಲ್ಲಿಸಲಾಯಿತು.
ಸರ್, ಹೆಸರು?
ಸಿದ್ದು ರಾಯನವರು, DSS ಜಿಲ್ಲಾ ಸಂಚಾಲಕರು, ವಿಜಯಪುರ.
ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವಿಜಯಪುರ ವತಿಯಿಂದ ಡಾಕ್ಟರ್ DG Sagarji ಅವರ ನಾಯಕತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಮೇಲೆ ನಡೆದಿರ್ತಕ್ಕಂಥ ಹುನ್ನಾರವನ್ನು ಖಂಡಿಸಿ, ಜೆಡಿಎಸ್ ಮತ್ತು ಪ್ರಜಾತಂತ್ರ ವ್ಯವಸ್ಥೆಯನ್ನು ಬುಡಮೇಲು ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ನ ಪಕ್ಷಗಳ ಕ್ರಮವನ್ನು ಖಂಡಿಸಿ ಮತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಅವರಿಗೆ ಒಂದು ನೈತಿಕವಾಗಿ ಬೆಂಬಲಿಸಿ ಒಂದು ಬೃಹತ್ ಹೋರಾಟವನ್ನು ಮಾಡಿದ್ವಿ. ಈ ಹೋರಾಟದ ಮೂಲಕ ನಾವು ಒಂದು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ, ಬಿಜೆಪಿ ಮತ್ತು ಜೆಡಿಎಸ್ ಅಂತಕ್ಕಂಥವು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಥವು. ಇವರು ಜಾತಿವಾದ ಮತ್ತು ಕೋಮುವಾದವನ್ನ ಹಾಸಿಗೆ ಹೊದಿಕೆ ಮಾಡಿಕೊಂಡು ಇರ್ತಕ್ಕಂಥ ವ್ಯಕ್ತಿಗಳು ಇವರು. ಇವರೇನದ ನಮ್ಮ ಒಳ್ಳೆಯ ಒಂದು ಆಡಳಿತ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಅಷ್ಟೇ ಅಲ್ಲದೆ ಮೇಲ್ವರ್ಗದ ಎಲ್ಲ ಬಸವಾದಿ ಶರಣರನ್ನು ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಈ ದೇಶದ ಏಕೈಕ ವ್ಯಕ್ತಿ ಸಿದ್ದರಾಮಯ್ಯ ಸಾಹೇಬರು. ಅವರಿಗೆ ಒಂದು ಕಪ್ಪು ಮಸಿ ತರುವ ಮೂಲಕ, ಅವರಿಗೆ ಅತಂತ್ರ ಮಾಡುವುದರ ಮೂಲಕ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರನ್ನ ಸಿಎಂ ಸ್ಥಾನದಿಂದ ಬದಲಾವಣೆ ಮಾಡಿದ್ರೆ ಈ ರಾಜ್ಯದ ಕಾಂಗ್ರೆಸ್ ಹೋತದಂತಕ್ಕಂಥ ದೂರದೃಷ್ಟಿ ಇಟ್ಕೊಂಡು, ಕುತಂತ್ರ ಬುದ್ಧಿ ಇಟ್ಕೊಂಡು, ಭ್ರಷ್ಟ ಮನಸ್ಸು ಇಟ್ಕೊಂಡು ಬಿಜೆಪಿ ಅವರು ಮಾಡ್ತಕ್ಕಂಥ ಕ್ರಮ ಅದ. ಇದನ್ನು ನಾವು ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿ ಖಂಡಿಸ್ತೀವಿ. ಇದರೊಟ್ಟಿಗೆ ಇಡೀ ರಾಜ್ಯದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು ಸಿದ್ದರಾಮಯ್ಯ ಸಾಹೇಬರ ಬೆಂಬಲಕ್ಕೆ ಇದ್ದೀವಿ. ಅವ್ರಿಗೆ ಏನು ಮಾಡ್ಲಿಕ್ಕಾಗಲ್ಲ. ನೀವೇನಾದ್ರೂ ಕೂಡ ಮಾಡಿದ್ರು ಕೂಡ ನಾವು ನ್ಯಾಯಾಲಯದ ಮೇಲೆ ವಿಶ್ವಾಸದ, ನ್ಯಾಯಾಲಯದಾಗ ನಮ್ಮ ನ್ಯಾಯ ಸಿಕ್ಕ ಸಿಗ್ತದೆ ಅನ್ನೋದು ವಿಶ್ವಾಸದ. ನ್ಯಾಯಾಲಯದಲ್ಲೂ ಕೂಡ ವಿಶ್ವಾಸ ಸಿಗದೇ ಇದ್ರು ಕೂಡ, ಅಲ್ಲಿ ನ್ಯಾಯ ಸಿಗದೇ ಇದ್ರು ಕೂಡ ನಾವು ಯಾವಾಗಲೂ ಕೂಡ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳಿದ್ದೀವಿ. ಸಿದ್ದರಾಮಯ್ಯ ಸಾಹೇಬರು ಈ ದೇಶದ ಅಸಂಖ್ಯಾತ ಜನರ ಹಸಿವನ್ನ ನೀಗಿಸಿರ್ತಕ್ಕಂಥ ಅನ್ನರಾಮಯ್ಯ. ಆ ಅನ್ನರಾಮಯ್ಯನ ಪರವಾಗಿ ನಾನೊಬ್ಬ ಬಡವನಾಗಿ, ಆ ಅನ್ನರಾಮಯ್ಯನ ಪರವಾಗಿ ನಾನೊಬ್ಬ ರೈತನಾಗಿ ಸಿದ್ದರಾಮಯ್ಯ ಸಾಹೇಬರೊಟ್ಟಿಗೆ ಇದ್ದೀವಿ ಅಂತಕ್ಕಂಥ ವಿಚಾರ ಹೇಳ್ತಾ ನಾನು ಮಾತನ್ನ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಬುದ್ಧ, ಜೈ ಪ್ರಬುದ್ಧ ಭಾರತ್. ನಾನು ಮಾತಾಡ್ತಕ್ಕಂಥದ್ದು YC Mayur ಅಂತೇಳಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಮುಖಂಡ.
ನಮ್ಮ ಈ ರಾಜ್ಯದ ಅಪರೂಪ ರಾಜಕಾರಣಿ, ಅಹಿಂದ ಸರ್ವ ಜನಾಂಗದ ನಾಯಕರಾಗಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಏನು ಹೆಸರನ್ನು ಕೆಡಿಸಲಿಕ್ಕೆ ಹೊಂಟಿದ್ದಾರೆ ಈ ರಾಜ್ಯದ ರಾಜ್ಯಪಾಲರು. ಅದರ ಹಿಂದೆ ಕೇಂದ್ರದ ಬಿಜೆಪಿ ಸರ್ಕಾರ, ಅಮಿತ್ ಶಾ ಅವರು, ಮೋದಿ ಅವರು ಇಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಖಂಡಿಸ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ DG Sagar ಅವರ ಆದೇಶದ ಮೇರೆಗೆ ನಮ್ಮ ಜಿಲ್ಲಾ ಸಂಚಾಲಕ ಆಗಿರುವಂಥ ಸಿದ್ದು ರಾಯನವರವರು ಹಾಗೂ ಇನ್ನೊಬ್ಬರು ನಮ್ಮ ನಾಯಕರಾಗಿರುವಂಥ YC Manohar sir ಅವರು ಮತ್ತು ಇನ್ನೊಬ್ಬರು ಎಲ್ಲ ನಮ್ಮ ನಾಯಕರು, ನಮ್ಮ ಅಹಿಂದ ನಾಯಕರು ಸೋಮನಾಥ್ ಕಳಿಮನಿ ಎಲ್ಲರೂ ಸೇರಿ ನಾವೊಂದು ಪ್ರತಿಭಟನೆ ಮೆರವಣಿಗೆ ಮಾಡಿ ಮೊನ್ನೆ ಜಿಲ್ಲಾಧಿಕಾರಿ ಮುಖಾಂತರ ರಾಷ್ಟ್ರಪತಿಗೆ ಮನವಿ ಕೂಡ ಸಲ್ಲಿಸಿದ್ದೀವಿ. ಮುಂದೆ ಬರುವ ದಿವಸಗಳಲ್ಲಿ ಏನು ಈ ಬೋಗಸ್ ಏನು ಪ್ರಾಸಿಕ್ಯೂಷನ್ ಕೇಸ್ ತಾವು ಹಾಕಿದ್ರಿ, ಕೂಡಲೇ ಇದು ಹಿಂದೆ ತಕ್ಕೋಬೇಕು. ಯಾಕಂತಪ್ಪ ಅಂತಂದ್ರೆ ಈ ರಾಜ್ಯದಲ್ಲಿ ಅಹಿಂದ ನಾಯಕ ಆಗಿರುವಂಥ ಸಿದ್ದರಾಮಯ್ಯ ಅವ್ರ ಬೆನ್ನಿಗೆ ಎಲ್ಲರೂ ನಿಂತು ನಿಂತು ಯಾವಾಗಲೂ ಅವ್ರ ಜೊತೆ ಇರ್ತೀವಿ.
ಯಾಕಪ್ಪ ಅಂತಂದ್ರೆ ಈ ಬಡವರಿಗೆ, ಶೋಷಿತ ವರ್ಗದವರಿಗೆ, ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ ಈ ನ್ಯಾಯ ಕೊಡಿಸೋದ ಕೆಲಸ ಯಾರಾದರೂ ಈ ರಾಜ್ಯದಲ್ಲಿ ಮಾಡ್ಯಾರಪ್ಪ ಅಂತಂದ್ರೆ ಅದು ದೇವರಾಜ ಅರಸ್ ನಂತರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು. ಅವ್ರ ಜೊತೆ ನಾವು ಯಾವಾಗಲೂ ಇದ್ದೇ ಇರ್ತೀವಿ. ತಾವು ಈ ಕೂಡಲೇ ಈ ಪ್ರಕರಣ ಇಲ್ಲಿ ನಿಲ್ಲಿಸಬೇಕು. ಇಲ್ಲದಿಂದಂದ್ರೆ ಮುಂದಿನ ತೀರ್ಮಾನಗಳಲ್ಲಿ ನಾವು ದಲಿತ ಸಂಘರ್ಷ ಸಮಿತಿ ಡಿ.ಜೆ. ಸಾಗರ್ ಸಾಹೇಬರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಕೂಡ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನನ್ನ ಫಯಾಜ್ ಕಲಾದಿ.
ಜಿಲ್ಲಾ ಶಾಖೆ ವಿಜಯಪುರದಿಂದ ಇವತ್ತು ದಿವಸ ಗಣತಂತ್ರ ವ್ಯವಸ್ಥೆಯನ್ನು ಬುಡಮುರು ಮಾಡಲು ಹೊರಟಿರುವ ಬಿಜೆಪಿ ಮತ್ತು ಜೆಡಿಎಸ್ ಖಂಡಿಸಿ ಇವತ್ತಿನ ದಿವಸ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ರಾಜ್ಯ ನಾಯಕರಾದ ಡಾಕ್ಟರ್ ಡಿ.ಜಿ. ಸಾಗರ್ ಅವರು ಇವತ್ತು ಬೃಹತ್ ಪ್ರತಿಭಟನೆಯನ್ನ ಈಗಾಗಲೇ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಈಗಾಗಲೇ ನಡೀತಾ ಇದೆ.
ಶೋಷಣೆಗೆ ಒಳಗಾಗಿರ್ತಕ್ಕಂಥ ಸಕಲ ಜೀವಿಗಳ ತಂದೆ ಸಿದ್ದರಾಮಯ್ಯ ಸಾಹೇಬರು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಇಂಥ ವ್ಯಕ್ತಿಗೆ ಜೈಲಿಗೆ ಹಾಕ್ತೀರಿ ನೀವು. ಜೈಲ್ ಅಂದ್ರೆ ಏನು ಪುಕ್ಕಟ್ ಸಿಕ್ಕದ ನಿಮಗ? ಇರಬಹುದು, ನಿಮ್ಮ ದುರಾಡಳಿತ ಬಹಳ ದಿನ ನಡೆಯಲ್ಲ. ವಿಶೇಷವಾಗಿ ವಿಜಯಪುರದಿಂದಲೇ ಇವತ್ತು ನಿಮ್ಮೆಲ್ಲರ ಒಂದು ವ್ಯವಸ್ಥೆಯನ್ನು ಬದಲು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗ್ತದೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ, ಇಲ್ಲಿವರೆಗೆ ಬಹಳಷ್ಟು ಅರ್ಥಪೂರ್ಣವಾಗಿ ನೀವೆಲ್ಲರೂ ಸಹಕಾರ ಮಾಡಿದ್ದೀರಿ, ಶಾಂತಿಯಿಂದ ಇದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಈ ವೇದಿಕೆ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇದು ಇಷ್ಟಕ್ಕೆ ನಿಲ್ಲೋದು ಬೇಡ. ಬಹುತೇಕ ಪ್ರಾಸಿಕ್ಯೂಷನ್ ಬಗ್ಗೆ ಕೋರ್ಟ್ನಲ್ಲಿ ಈಗ ಆಗಿರ್ಬೋದು, ಸಮಯ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಕೋರ್ಟ್ ಲೈವ್ ಅದ. ಕೋರ್ಟ್ ನ್ಯಾಯಾಂಗದ ಮೇಲೆ ನಮಗೆ ವಿಶ್ವಾಸ ಇದೆ. ಆ ನ್ಯಾಯಾಲಯದಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಅವಕಾಶ ಸಿಕ್ಕೇ ಸಿಗ್ತದ, ಗೆಲುವು ಸಿಕ್ಕೇ ಸಿಗ್ತದ, ಅವಕಾಶ ಅದ. ಇಲ್ಲಿ ಸಿಗ್ಲಿಲ್ಲ ಸುಪ್ರೀಂ ಕೋರ್ಟ್ನಾಗ ಸಿಗ್ತದ, ಅಲ್ಲಿನೂ ಸಿಗ್ಲಿಲ್ಲ ಅಂದ್ರೆ ನ್ಯಾಯಾಂಗದಲ್ಲಿನೂ ಕೂಡ ಘೋಟಾಳತನ ಆಗ್ಯದ ತಿಳ್ಕೊತೀವಿ. ಯಾವತ್ತೂ ಕೂಡ ಈ ಕರ್ನಾಟಕ ರಾಜ್ಯ ಇರೋತನೂ ಕೂಡ ಕರ್ನಾಟಕದ ಜನ ಸಮುದಾಯದಲ್ಲಿ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಹೃದಯದ ಸಾಮ್ರಾಜ್ಯನಾಗಿರ್ತಾರೆ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳ್ತೇನೆ. ಹಾಗಾಗಿ ಇಷ್ಟೊಂದು ಮಾತಾಡಲಿಕ್ಕೆ ಮಾನ್ಯ ರಾಷ್ಟ್ರಪತಿಗಳಿಗೆ ತಾವು ಶಿಫಾರಸು ಮಾಡಬೇಕು ಅಂತ ಹೇಳಿ ವೇದಿಕೆ ಮೂಲಕ ವಿನಂತಿಸಿಕೊಂಡು, ಈ ಮನವಿಯನ್ನ ನಮ್ಮೆಲ್ಲ ಹೋರಾಟದ ಮುಖಂಡರು ತಾವು ವಹಿಸಿಕೊಂಡಿರ್ತಕ್ಕಂಥ ಸೋಮನಾಥ್ ಕಳ್ಳಿಮನಿಯಣ್ಣವರು, ಸಿದ್ದು ರಾಯಣ್ಣವರು, ಜೊತೆಗೆ ಕಲಾದಿಗೆ ಅವರು ಮತ್ತು ನಮ್ಮ ಧರ್ಣಾಕರ್ ಅವರು, ನಮ್ಮ ಎಲ್ಲ ಶ್ರೀಶೈಲಣ್ಣವರು ಎಲ್ಲರೂ ಕೂಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದಾರೆ.